ಲಾ ಸುಬಾ ಸುಬಾ, ಎಲ್ಗೋದ್ನ ಕಾಣಲ್ಲ, ಎಲ್ಲಿದ್ದಿಲ್ಲ?
ವಾ, ಇಲ್ಲಿ ಪ್ಲೇಟ್ನಲ್ಲಿ ಲೋಟನ್ ತೊಳಿತಾನೆ, ಹಿಂದ್ಗಡೆ ಬರ್ತೀನಿ ತಾಡು. ಕುತ್ಕೋ ಕುತ್ಕೋ, ಬರ್ತೀನಿ.
ಬಾರ ಇಲ್ಲಿ.
ಬಂದೆ ಬಂದೆ ತಾಡು.
ಹ್ಞೂ ತಾಡ್ತೀನಿ ಕತ್ ಬಾಯ್ಲಿ.
ಓ ಏನವ, ಏನು ಯಾವತ್ತೂ ಹೋಟ್ಲ್ ಬರ್ತಿದ್ದಿಲ್ಲ, ಇವತ್ತು ಬಂದ್ಬಿಟ್ಟಿದ್ದಿಲ್ಲ. ಕುತ್ಕೋ, ಟೀ ಮಾಡ್ಕೊಟ್ಟಂಗೆ ಕುಡಿವೆ.
ಉಂಕಲ ಮನೇಲಿ ಟೀ ಇರ್ತಿಲ್ವಲ್ಲ, ಟೀ ಮಾಡೋದು ಯಾರು ಇರ್ತಿಲ್ವಲ್ಲ, ಅಕ್ಕೆ ನಿನ್ ಕೈ ಮಾಡ್ಸ್ಕೊಂಡು ಕುಡ್ಕೊಂಡು ಹೋಗದ ಕಷ್ಟ ತಗೊಂಡು ಮಾತಾಡ್ಕೊಂಡು ಅಂತ ಬಂದೆ. ನೀನು ಹೇಗೆ ತೆಗಿಸ್ ಬೆಂಕಿ ಕ
ಏ ನಮ್ಮ ಅವನ ಯಾಕವ ಏನಾಯ್ತವ?
ಯಾಕ್ಲ ನೀನಾಗ ಬಾಟ್ಲು ಲೋಟನ ತೊಳಿತಾ ಕುಂತಿದ್ದಿ?
ಏ ಇನ್ನೇನು ಮಾಡ್ದ, ಕೆಂಪಿ ಮನೆಗೆ ಬಂದ್ಲಲ್ಲ, ಯಾಕೋ ಜೀವಕ್ಕೆ ಹಾಕಿಲ್ಲ ಅಂದ್ಬಿಟ್ಟು ಅದಕ್ಕೆ ಬಿಳಿಕತ್ತೈದೆ.
ಜೀವ ಕಾಯ್ಕಿಲ್ಲ ಅಂದ್ಬಿಟ್ಟು ಬಂದ್ಲ, ಮತ್ತು ನನಗೆ ಬೇರೆ ಥರ ಹೇಳ್ದಲ್ಲ.
ಹಾಂ, ಏನಂತ ಹೇಳಿದ್ಲು?
ಅದೇನೋ ಕಣಪ್ಪ, ಹೋಯ್ತು ಸುಮ್ಕಿರು, ಸರಿಯಾಗಿ ಇಳಿಸ್ತೀನಿ ಅವಳನ್ನ ನೋಡು. ಅನ್ಯಾಯವಾಗಿ ನಿನ್ನ ಮೇಲೆ ಇಲ್ದೋದನ್ನ ಹೇಳ್ತಾಳಲ್ಲ, ಸರಿ ಅವಳು ಹೇಳ್ತಾರದು.
ಏನು ಹೇಳಿದ್ಲವ?
ಅದೇನೋ ಉರ್ಮಿಳಂಗೆ ಕಾಸು ಕೊಟ್ಟಿರೋ ವಿಷಯವ, ಕಾಸು ಕೊಟ್ಟಾರ ಹಂಗೆ ಹಿಂಗೆ ಅಂತಿದ್ಲಕಲ್ಲ, ಹೋಯ್ತೀನಿ ತಾಳು, ಇಳಿಸ್ತೀನಿ ಅವಳು ಮರುವದಿಯ.
ಅವ್ವ ಅದು ಅದನ್ನ ಹೇಳ್ಬಿಟ್ಲ ಬುಡ್ಡಿ.
ಥೂ ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಅದನ್ನ ಹೇಳ್ಬಿಟ್ಟ, ಹೇಳ್ಬಿಡ್ದಾಗಿತ್ತ ಹೇಳ್ಬಿಡ್ದಾಗಿತ್ತಲ್ಲ.
ಏ ಅವ್ವ, ಏ ಅಂತ ಅವಳು ತಿಳ್ಕೊಂಡಿರೋ ಥರ ಏನಿಲ್ಲ ಕಣವ.
ಲವ್, ನಿನಗೆ ನಾಚಿಕೆ ಮಾನ ಮರುವದಿ ಏನಾರು ಇದ್ದದೋ ಇಲ್ವೋ ಅಷ್ಟೇ ಹೇಳು ನಂಗೆ ಸಾಕು. ಅಲ್ಲಕಲ್ಲ ಅವಳಿಂದ ಎಷ್ಟೆಷ್ಟು ಅನ್ಪಿಡ್ದೋಯ್ತಲ, ಎಷ್ಟೆಷ್ಟು ಅನ್ಪಿಡ್ದೋಯ್ತು ಏನಾರು ಮರ್ತ್ಕೊಬಿಟ್ಲ ಗುಲಮ್ಮ ನೀನು? ಯಾಕೆ ಹೊಟ್ಟೆ ಉರ್ಸಿ ನೀನು? ಯಾಕೆ ಹೊಟ್ಟೆ ಉರ್ಸಿ ನಿನಗೆ? ಉದ್ದಿನ ಉದ್ದಕ್ಕೂ ಬರೀ ನಿಂದಿದ್ಯಾ ರಗಳೆ ರಾಮಾಯಣ ಆಯ್ತಲ್ಲ. ಸಣ್ಣ ಎತ್ತಿ ನನ್ನ ಮಗನೇ ಹೊಸಿ ಆಯ್ತು ಬುದ್ಧಿ ಕಲಿ ಮಾನ್ಗೆಟ್ ಮುದೇವಿ.
ಅವ್ವ ಏ ನಾನೇನು ಮಾಡ್ದೆ ನೋಡಿಗ, ಬಾಯಿಗೆ ಬಂದಾಗ ಬೈಯದ ನಮ್ಮವ್ವ. ಅವ್ವ ಹೇಳ್ತೀನಿ ಕೇಳ್ಕೊ. ಆ ಬಡ್ಡಿ ಬಂದು ಕುತ್ಕೊಂಡ್ಲು, ಕುತ್ಕೊಂಡವಳನ್ನ ಏನು ಹೊಡ್ದೋರ್ಸಕ್ಕದ, ಜನಗಳು ಬೇರೆ ನೋಡ್ತಿದ್ರು. ಟೀ ಕೊಡು ಅಂದ್ಲು. ಏ ಎದೋಗ್ ಮ್ಯಾಕೆ ಇದೇನು ಟೀ ಕುಡಿಯೋಕೆ ಗಂಡಸ್ನಂಗೆ ಬಂದಿದ್ದೀಯಲ್ಲ ಅಂತ ನಾನಂದೆ. ಬೋರ್ಡ್ ಹಾಕಬಿಡು ಅಂತಾಳೆ. ಬೋರ್ಡ್ ಹಾಕಬಿಡು ನೀನು, ಗಂಡಸ್ರು ಬರಬೇಕು ಹೆಂಗಸ್ರು ಬರಂಗಿಲ್ಲ ಅಂತ ಬೋರ್ಡ್ ಹಾಕೋ ನೀನು, ಹಂಗೆ ಹಿಂಗೆ ಅಂದ್ಲು. ಆಳ್ ಬಿದ್ದೋಲಿ ಅಂದ್ಬಿಟ್ಟು ಕಾಸು ಕೊಡ್ತಾಳಲ್ಲ ಅಂದ್ಬಿಟ್ಟು ಟೀ ಕೊಟ್ಟೆ. ಕುಡಿತಿದ್ಲು. ಕುಡಿದ್ಬಿಟ್ಟು ಏನಂದ್ಲು, ಒಂದು ಎರಡು ಸಾವಿರ ರೂಪಾಯಿ ದುಡ್ಬೇಕು, ಅರ್ಜೆಂಟ್ ಚೀಟಿ ಕಟ್ಟಬೇಕು, ಸಂಘದವ್ರು ಬಂದು ಕೂತ್ಬಿಟ್ಟವ್ರೆ ಅಂದ್ಬಿಟ್ಟು ಏನು ಮಾಡಿದ್ರೆ ದೊಂಗಿಲ್ಲ ಕಣವ, ಇಲ್ಲೇ ಕುತ್ಕೊಬಿಟ್ಲು ಪಟ್ಟಿ ಹಿಡ್ಕೊಂಡು. ನೀನು ಕೊಡ್ಲಿಲ್ಲ ಅಂದ್ರೆ ಹೋಗ್ದವ್ರೆ ನೋಡ್ದವ್ರೆ ಏನಾದ್ರು ಅಂತಾರಲ್ಲ ಅಂದ್ಬಿಟ್ಟು ಆಗ ನಾನು ಎರಡು ಸಾವಿರ ರೂಪಾಯಿ ಗಲ್ಲದಿಂದ ಎತ್ತಿ ಕೊಟ್ಟೆ. ಇವಳು ಬಂದು ಲೆಕ್ಕ ಹಾಕೊಂಡವಳು ನೋಡ್ಕೊಂಬಿಟ್ಟವಳಲ್ಲ, ಅವಳಂಗೆ ಕೈಲಿ ಬಾಯ್ಲಿ ಅಂತ ನನಗೂ ಬೋದ್ಬಿಟ್ಟು ನಾನು ಹೋಟ್ಲಿಗೂ ಬರೋಕಿಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಹೋದ್ಲಪ್ಪ. ಅಲ್ಲೇನಂದ್ಲು?
ಓಹೋ ಹೋ ಹೋ ಹೋ, ಗಾಲ್ದಿನ ತೆಗೆದು ಕೊಟ್ಟಪ್ಪ, ಒಳಗೆ ಅನಂದರಿ ಕೆಲಸ ಮಾಡಿದ್ದೆ ಬಿಡು. ಥೂ ನಿನ್ ಜನ್ಮಕ್ಕೆ ಬೆಂಕಿ ಮಾನ ಮರುವದಿರೋರು ಈ ಥರ ಬರಟ ಮಾಡಲ್ಲ, ಎಲ್ಲಾರೇ ಒದ್ದಿ ಕಳಿಸ್ತಾನೆ ಬಿಟ್ಟು ಅವಳನ್ನ. ಕಾಸು ಕೊಟ್ಕೊಂಡು ಟೀ ಕೊಟ್ಕೊಂಡು ಕುಂತಿದೆ ಅಂತ ಬಾಯಿ ಬೊಗಳ್ತೀಯಲ್ಲ ನೀನು, ಮಾನ ಮರುವುದಿಲ್ವ ನಿನಗೆ? ಮಾನ ಮರುವುದಿಲ್ವಲ್ಲ ನಿನಗೆ ಸಣ್ಣಕ್ಕೆ ನನ್ನ ಮಗನೇ, ನೀನು ಹೇಗೆ ತೆಗಿಸ್ ಬೆಂಕಿ ಕ ತಿರ್ಗಾ ನಾಚಿಗೆಲ್ದಾನೆ ಬೊಗಳ್ತೀಯಲ್ಲ ಗಲ್ದಿನ ತೆಗೆದುಕೊಟ್ಟೆ ಅಂತ, ಮಾನ ಮರುವುದಿಲ್ಲ ನಿನಗೆ? ಮಾನ ಮರುವುದಿಲ್ವಲ್ಲ? ಏನು ಆಡ್ಕೋಬೇಕಲ್ಲ ಈಗ ನನ್ನ ಮಗ ಹೋಟ್ಲು ಪಾಟ್ಲು ಮಾಡಿಕೊಂಡು ನಾ ಕಾಸು ಸಂಪಾದನೆ ಮಾಡ್ತಾವನೆ ಅಂತ ಖುಷಿ ಪಡ್ತೀನಿ ನಾನು. ಈಗ್ಲಾರ ಜವಾಬ್ದಾರಿ ಬಂದದ ಮುಂದಕ್ಕೆ, ಆಗ್ಲಿಲ್ಲ ಜವಾಬ್ದಾರಿಯಿಂದ ನಿಂತ್ಕೊತಿತ್ತು, ಇವತ್ತಾರ ಜವಾಬ್ದಾರಿ ಬಂದದಲ್ಲ ಹೆಂಗೋ ಅನ್ಕೊಂಡು ನಾನು ಖುಷಿ ಪಟ್ರೆ ನೀನು ಹೇಗೆ ತೆಗಿಸ್ ಬೆಂಕಿ ಕ ನೀನು ಕಲಿಯೋದನ್ನೇ ಕಲಿತೀಯ, ಮಾಡೋದನ್ನೇ ಮಾಡ್ತೀಯ ನೀನು? ಅವಳು ಸವಾಸ ಯಾಕೆ ನಿನಗೆ ಯಾಕೆ ಕೊಟ್ಟೆ ನೀನು? ಆ ಅವಳಿಗೆ ಎರಡು ಸಾವಿರ ಕೊಡಬೇಕು ಅನ್ನೋದೇನಿತ್ತು? ನೀನು ಸದ್ರ ಸದ್ರ ತೋರಿದಕ್ಕೆ ಅವಳು ನಿನ್ನ ಅಂಗಡಿ ತಗೊಂಡವಳೆ. ಎದಗೋ ಬಡ್ಡಿ ಅಂದ್ಬಿಟ್ಟು ಉಗ್ದು ಓಡಿಸಿದ್ರೆ ಅವಳು ಯಾಕೆ ಬರ್ತಿದ್ದ? ಯಾಕೆ ಬರ್ತಿದ್ಲ ಅವಳು? ನಿಮ್ಮದು ತಿರ್ಗಾ ಸುರಸ್ಕತ್ತಿದ್ದೀರಾ ಅಲ್ಲ, ದುಡ್ಡು ಕಾಸು ಇರ್ತದೆ ಓಡಾಡ್ತಾ ಇರ್ತದೆ ಅಂತ ಗೊತ್ತಲ್ಲ, ಅದಕ್ಕೆ ಬಂದಿರೋದವಳು. ಅವಳನ್ನ ಸಾಮಾನ್ಯದವಳು ಅನ್ಕೊಂಡಿದ್ದೀರಾ ನೀನು? ನೀನು ಹೇಗೆ ತೆಗಿಸ್ ಬೆಂಕಿ ಕ ಹೊಸ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋದು ಕಲಿ, ಸಣ್ಣ ಎತ್ತಿ ಮುಂಡದೆ.
ಇಂಥವ್ರ ಮಕ್ಳಂತ ಕಣ ಹಿಂಗೆ ಮಾಡಾರಂತೆ ಅಂತ ನಮಗೆ ಕುಕ್ಸಿರಿ, ನಮ್ಗೆ ಯಾಕೆ ತೊಳ್ಸಿರಿ? ನಿಮ್ದೆ ನಿಮ್ದಾಗಿರೋದು ಬೇಡವ ನಾವು, ನಿಮ್ದಾಗಿರೋದು ಬೇಡವಲ್ಲ ನೀವು ನಾವು. ಅವಳು ಅಳ್ತಾ ಕೂತಾಳೆ. ನಮ್ಮ ಅವ್ನು ನಮ್ಮ ಅಪ್ಪಗೂ ಫೋನ್ ಮಾಡ್ತೀನಿ ಅನ್ಕೊಂಡು ಅಳ್ತಾ ಕೂತಾಳಲ್ಲ. ಫೋನ್ ಮಾಡ್ತೀನಿ ನಾನು, ಮಾಡ್ತಾನೆ ಮಾಡ್ತಾನೆ ಅಂದ್ಬಿಟ್ಟು ಒಂದು ಲಕ್ಷ ಸಂಘದಲ್ಲಿ ಎತ್ಕೊಟ್ಟೆ. ಇವನು ಮಾಡ್ತಾ ಇಲ್ಲ, ಇವನು ಬಂದಿದ್ದು ದುಡ್ಡನ್ನು ಅವಳಿಗೆ ಕೊಟ್ಟು ನಾವೇನು ಉದ್ದಾರ ಹಾಕೋದು? ನಾನು ಇನ್ನು ಬರೋಕ್ಕೂ ಇಲ್ಲ, ಕೂಲಿ ಕೆಲ್ಸಕ್ಕೆ ಹೋಗಿ ನಾನು ಸಂಘ ತೀರಿಸ್ತೀನಿ, ನಮ್ಮ ಅವ್ವ ನಮ್ಮ ಅಪ್ಪನಿಗೆಲ್ಲ ಹೇಳ್ತೀನಿ ಅಂತ ಕೂತಾವಳಲ್ಲ. ನಿನಗೆ ಬುದ್ಧಿ ಇಲ್ಲ ಒಂಚೂರುವೆ, ಬುದ್ಧಿ ಇಲ್ಲ ನಿನಗೆ, ಕಿಸಿ ಬೇಡ ನೀನು.
ಅವ್ವ ಸುಮ್ಮನೆ ಹೋಗು ಬಾ ಮುಚ್ಕೊಂಡು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣವ, ಹೇಳ್ತಾ ಇಲ್ವಾ ನಡೆದಿರೋದು ಇಷ್ಟೇ. ಅವಳು ಬೋರ್ ಕೂತ್ಕೊಂಡು ಕಾಸು ಬೇಕು ಅಂದ್ಲು, ನೀನು ಕೊಡ್ದವ್ರು ಎದ್ದೋಯ್ಕಿಲ್ಲ, ಇಲ್ಲಿ ಅಕ್ಕಪಕ್ಕ ನೋಡ್ರು ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು ಇವತ್ತು ತಂದು ಕೊಡ್ತೀನಿ ಅಂದಳಕ ಹೋಗು ಇಸ್ಕೊಬತ್ತೀನಿ.
ಧರ್ಮಕ್ಕೆ ಬದಿ ಕಳಕ್ಕೆ ಇಸ್ಕೊ ಬಂದಿಲ್ಲ, ನೀನೆಲ್ಲ ಇಸ್ಕೊಬರೋದು, ನಾನೇ ಹೋಯ್ತೀನಿ ಆ ಮುಂಡೆ ತಕ್ಕೆ, ಆ ಗುರ್ಸಟಿ ತಕ್ಕೆ ಹೆಂಗೆ ಬಂದಿದ್ದ ಗುರ್ಸಟಿ ನೀನು, ಸರಿ ಅನ್ಸ್ತಂತಕ್ಕೆ ಹೆಂಗೆ ಬಂದಿದ್ದೆ ನೀನು ಅಂದ್ಬಿಟ್ಟು ಒಪ್ಸಿಟ್ ಬರ್ತೀನಿ ಅವಳ ಗಂಡನಿಗೆ, ಒಪ್ಸಿಟ್ ಬರ್ತೀನಿ ಕಲ. ಅವನೇ ಒಪ್ಲಿ ನೋಡಪ್ಪ, ನಿನ್ನ ನಿನ್ನ ಎರ್ತಿ ಈ ಬುದ್ಧಿ ಕಲ್ತೊಳಲ್ಲ, ಈ ಕೆಲ್ಸಕ್ಕೆ ನಿಲ್ಸ್ಕೊಂಡಿದ್ದೆ ನೀನು, ನಿನ್ನ ಎತ್ತಿ ಬಿಟ್ಕೊಂಡಿದ್ದೆ ಈ ಕೆಲಸಕ್ಕೆ, ನಿನ್ನ ನಾಚಿಕೆ ಮಾರ ಮರುವುದಿಲ್ಲ ಅಂತ ಎಕ್ಕಡ ತಕ ಹೊಡೆದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಕಲ ಅವಳನ್ನ. ಆ ನನ್ನ ಮಗನಿಗೆ ಅವ್ನಿಗೆ ಹೋಗಿ ಹೊಡಿತೀನಿ ರಂಗನಿಗೆ ಮೊದಲು. ನೀನು ಎತ್ತಿ ಹೊಸಿ ಅದು ಬಸ್ತಾರೆ ಇಟ್ಕೊಳ್ಳೋ ಗುಲಾಬ್ ನನ್ನ ಮಗನೇ, ಹೊಸಿ ನ್ಯಾಯವಾಗಿ ಇಟ್ಕೋ, ಬಿಡ್ಬೇಡ ನೀನು. ನೀನು ಎತ್ತಿ ಬೆಂಕಿ ಕಂಟು ಉಗಿದ್ಬಿಟ್ಟು ಅವಳಿಗೂ ಉಗಿದ್ಬಿಟ್ಟೆ ಬರೋದು, ನಾನು ವಸೂಲಿ ಮಾಡ್ಕೊಂಡು ಬಿಟ್ಟನ ಬಿಟ್ಟನ ಹೇಳು.
ಅಯ್ಯೋ ಇಷ್ಟ ಗಂಟೆ ಅವಳು ಕುಂಟು ಹೋದ್ಲಿಗೆ ನೀನು ಕುಣಿತಾ ನಿಂತಿದ್ದೀಯಾ? ಓ ದೇವ್ರ ಕಣವ, ಬೇಕಾ ಸುಳ್ಳು ಹೇಳಕ್ಕಿಲ್ಲ, ಕೇಳ್ಬೇಕಾರೆ ಯಾರನ್ನಾರೇ ಕೇಳು. ನನಗೆ ನನ್ನ ನಾನು ಯಾಕೆ ಅವಳು ಸಹವಾಸಕ್ಕೆ ಹೋಗಾನೆ, ನಾನು ಅನ್ಬೋಸಿನ ಸಾಕಲ್ಲ ಒಂದ್ಸತ ಅನ್ಬೋಸಿರೋದು. ಹೆಂಗೋ ದುಡ್ಡು ಎತ್ತು ಕೊಟ್ಲು, ಈಗ ಹೆಂಗೋ ಅಷ್ಟೋ ಇಷ್ಟೋ ವ್ಯಾಪಾರ ಆಯ್ತದೆ, ಹೆಂಗೋ ನೆಮ್ಮದಿಗಿವ್ನಿ. ಈಗ ಯಾಕೆ ನಾನು ಇಲ್ದೋದ್ರೆ ತಲೆ ಮ್ಯಾಕೆ ಕೂತ್ಕೊಳ್ಳೋದು ನಾನು, ಇದೊಳ್ಳೆ ಸರಿ ಆಯಿತು. ಏ ದೇವ್ರನಾಗಿಲ್ಲ ಕಣವ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ನನ್ನ?
ಲವ್ ಏನಿಲ್ಲ ಏನಿಲ್ದವ್ರು ಅವಳು ನಿಂತ ಮನೆ ನೀನು ಹೋಟ್ಲ್ ತಕ ಯಾಕೆ ಬರ್ತಿದ್ಲು? ನೀನು ಸಾಧನ ಕೊಟ್ಟಿರೋದಕ್ಕೆ ಕಲ ಅವಳು ಹೋಟ್ಲ್ ತಕ ಬರ್ತಿರೋದು. ಮತ್ತೆ ನನ್ನ ಮನೆಗೂ ಬರ್ಲಿಲ್ಲ ಯಾಕೆ ಅಂತ ಬಂದು ಡಿಸ್ಕೊಳಕಿಲ್ಲ ಅವಳು. ನಾನು ಎಲ್ಲಿ ಮಾಡ್ಬೇಕಲ್ಲಿ ಮುಡುಗಿನ ಅದಕ್ಕೆ ನೀನು ಅಲ್ಲಿ ಗಿಂಚ್ಕೊಂಡು ನಿಂತ್ಕೊಂಡು ಏನೋ ಎಲ್ಲಾರು ಕಾಣ್ತಾಳಲ್ಲ, ಹೊಲ್ದ ಮಗ್ಲಲ್ವಾ, ಅಲ್ಲಿ ಗಿಂಚಿ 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 ಬಿಟ್ಕೊಂಡಿರ್ತೀಯ, ಯಾಕೂ ಇರಲಿ ಅಂದ್ಬಿಟ್ಟು ಸಣ್ಣ ಎತ್ತಿ ಮುಂಡೆ ಮಗನೇ ಹೋಗೋಗು. ಅವ್ರು ನೂರ ಅಪ್ಪ ಬರೋಕೆ ಯಾಕೆ ಮಕ್ಕೋಗಿತಾರೆ ಉಗಿಸ್ಕೊಳ್ವೆ. ಹ್ಞೂ ಹೋಯ್ತೀನಿ ಅಂತ ಅಂತಾಳು ಸುಮ್ಕಿರು ಓಲಿ ತೂಕಿಲ್ ಮುಂಡೆ ಬಾ, ಹೊಸಿನೇ ಆಯ್ತು ಬುದ್ಧಿ ಕಲ್ತ್ಕೊಂಡು ಹೋಗೋದು ಕಲೀರಿ ಸಣ್ಣ ಎತ್ತಿ ಮುಂಡೆ ಬಾ.
ಅವ್ವ ಸುಮ್ಮನೆ ಹೋಗು, ಯಾರು ಕೇಳಿಸ್ಕೊಂಡು ಮಕ್ಕುಗ್ದಾರ ನನಗೆ ಇವ್ನಿಗೆ ಯಾಕಪ್ಪ ಈ ವಯಸ್ಸಲ್ಲಿ ಈ ಬುದ್ಧಿ ಅಂತ ನಾನು ಯಾವತ್ತೂ ಬಿಟ್ಟಾಕಿನಿ. ಒಳಗೆ ಹೇಳ್ದಷ್ಟು ಯತ್ನೆ ಮಾಡ್ತಿರಲ್ಲವ ನೀವು, ದೇವ್ರಣಿಗಿಲ್ಲ ಕಣವ, ಯಾಕವ ಹಿಂಗೆ ನಾನು ಅರ್ಥನೇ ಮಾಡ್ಕೊಳಿಕ್ವಲ್ಲ ನೀವು. ಹೋಗ್ರವ, ಯಾರಿಗೆ ಹೇಳಕ್ಕದ ನಿಮಗೆ? ಆ ಬಡ್ಡಿದ್ಕೆ ಇಷ್ಟು ಕಂಟ್ಲು ಹೇಳ್ದೆ, ಅವಳು ಕೇಳ್ದಾನೆಯ ಕೆಲ್ಸಕ್ಕೆ ಹೋಯ್ತೀನಿ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತ ಹೋಯ್ತಾ ಕೂತಾಳೆ. ಹೋಗ್ಲಿ ಹೋಗು, ನಾನು ಏನು ಮಾಡನೆ ಇರೋದು ಹೇಳ್ದೆ ನಾನು. ಬಂದು ಇಲ್ಲಿ ಕೂತ್ಕೊಂಡ್ರೆ ಚಂದವಾ, ಯಾರು ಬರತ್ತಾವು ನೋಡ್ಬಿಟ್ಟಿರಿ ನನಗಿಲ್ಲ. ನಿಂಗೆ ಅಮ್ಮನ ಮಗ ಆ ಊರ್ ಮೇಲೆ ಕುಣ್ಸ್ಕೊಂಡು ಕುಣ್ಸ್ಕೊಂಡು ಕೂತ್ಕೊತಾನೆ ಅಂದಾಗ ಗೌರವ ಇರ್ತಿತ್ತ. ತೊಡಗಲ್ ಬಿಟ್ಟು ಏನು ಮಾಡ್ರಿ ಎದೋಗ್ನಿಲ್ಲ ಕಣವ, ಏನು ಮಾಡ್ರಿ ಎದೋಗ್ನಿಲ್ಲ. ಕುಂತಂಗಿ ತಪ್ಪು ಪುಟ್ಟ ಕುಂತ್ಕೊಬಿಟ್ಲು, ಕುಡಗಂಟು ಒಯ್ಕಿರ ಅಂದ್ಲು. ಇನ್ನೇನು ಮಾಡಿದ್ರೆ ತೊಳ್ಗೋಲಿ ಅಂದ್ಬಿಟ್ಟು ಕೊಟ್ಟಿನಿ ಕಾಸು, ಸಾಲ ಕೊಟ್ಟಿರೋದು ನಾನು ಇವತ್ತು ಕೊಡ್ತೀನಿ ಅಂತ ಅಂದವಳೆ. ನಾನು ವಸೂಲಿ ಮಾಡ್ಕೊಬತ್ತೀನಿ ಬಿಡು.
ಅವಳಿಗೆ ವಸೂಲಿ ಅಲ್ಲ, ನಾನು ಸಾವಂತಿ ಊರಲ್ಲಿ ಬರಬೇಡ್ದು, ಹಂಗೆ ಸರಿಯಾಗಿ ಇಳ್ಸ್ಬಿಟ್ಟು ಬರ್ತೀರಲ್ಲ ಓಪನ್ ಮುಂಡೆಗೆ ಅವಳನ್ನ. ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ, ಆರ್ದಾಗ ಆಡ್ಕೊಂಡಿದೀಯ ಅಂದ್ಬಿಟ್ಟು ನಿನ್ನ ಅವಳುವೆ ಆ ಆ ಮುಂಡೆ ಬಾಯ್ಲೇನಾರು ಇವನೇ ಕರ್ದಿ ಕೊಟ್ಟಾಗಿಟ್ಟ ಅಂತ ಬರಲಿ. ನೀನು ಹೇಳ್ತಾ ಇರೋದಕ್ಕೆ ಸರಿ, ನೀನು ಹೆಂಗೆ ಹೇಳ್ತಿದ್ದೆ ಹಂಗೆ ಅವಳು ಹೇಳಿದ್ರು ಸರಿನೇ. ಏನಾರು ನೀನೇನಾರೇ ಅವರೇ ಕರ್ದಿ ಕೊಟ್ಟಾಗಿಟ್ಟ ಅಂತ ಏನಾರು ಒಂದು ಮಾತು ಏನಾರೇ ಬತ್ತು ಅಂದ್ರೆ ಸುಬಾ ನಿನ್ನ ಮಾತ್ರ ತೆಗ್ದಾಕ್ಬಿಡ್ತೀನಿ ಹುಷಾರು. ನೀನು ಸುಮ್ಮನೆ ಬಿಟ್ಕೊಡ್ತೀನಿ ಅಂತ ಅನ್ಕೋಬೇಡ, ನನ್ನ ಮಗ ಹುಟ್ಟಿಲ್ಲ ಅನ್ಕೊಬಿಡ್ತೀನಿ ನಾನು. ಅಲ್ಲ ನಾವೆಲ್ಲ ಹೋಗಕ್ಕೆ ಒಂಟ್ಕೊಳಕ್ ಕೂತೀವಿ, ಹತ್ಕೊ ಬಂದಾಳ ಅವಳು ಹಿಂಗೆ ಹಂಗೆ ಅನ್ಕೊಂಡು. ನಾವೆಲ್ಲರೂ ಹೋಗೋದು ನೆಮ್ಮದ ನೆಮ್ಮದಿಗಿರಂಗಿಲ್ವಲ್ಲ, ಎಲ್ಲರೂ ನೆಮ್ಮದಿಗಿರಂಗಿಲ್ಲ ನಾಲ್ಕು ದಿವಸ ಏ ನಿಮ್ಮ ಬಾರಿ ಇಟ್ಕ ಕೂತ್ಕೊಳ್ಳವ ಹೇಳ ಚೆಂಗುಲು ಮುಂಡೆ ಬಾ, ನ್ಯಾಯವಾಗಿ ಬುದ್ಧಿ ಕಲೀರಿ.
ಅವ ಸುಮ್ಮನಿರು, ನನಗೆ ಹೋಗಿ ಇಸ್ಕೊಬತ್ತೀನಿ ಸುಮ್ಕಿರವ. ಅವ್ಳಿಗೆ ಹೇಳವ ಏನೂ ಇಲ್ಲ ಅಂತ. ನೀನು ಬೇರೆ ನೀನು ಒಂದಕ್ಕೆ ಕಾರ್ಯ ಮಸಾಲೆ ಎಲ್ಲ ಸೇರ್ಸಿ ಹೇಳ್ತೀನಿ ನೀನು. ಇಲ್ಲ ಏನೂ ಇಲ್ಲ, ನಾನು ಕೇಳ್ದೆ ಅವನ್ನ ಸುಮ್ಮನಿರು ಅಂತ ಹೋಗಿ ಹೇಳೋಕು ಹೋಗಿ.
ನಾನೇನು ಹೇಳಕ್ ಹೋಗನಿ, ಹೋಯ್ತೀನಿ ಆ ಗುರ್ಮಿಳ ಮಂತಕ್ಕೆ ಕೇಳ್ತೀನಿ ಯಾವನ್ ತಪ್ಪು ನೀನು ಕರ್ಕೊಟ್ಟೋ ಇಲ್ಲ ಹಾಗೂ ಸತಿ ಬಂದಿದ್ಲೋ ಕೇಳ್ಬಿಟ್ಟು ಬರಲ್ಲ ಹೊಡೆದೋಗಿ ಬರ್ತೀನಿ ಕಂಡ್ಲ, ಸುಮ್ಮನೆ ಬಿಟ್ಟದ್ಲ.
ಹ್ಞೂ ರಂಪ ಮಾಡ್ಕೊಂಡು ನಿಂತ್ಕೊ, ಊರಲ್ಲೆಲ್ಲ ಗೊತ್ತಾಗ್ಬೇಡ್ದ, ಊರಲ್ಲೆಲ್ಲ ಬಾ ಕುಣಿ ಕೂತ್ಕೊಬಿಟ್ಟು.
ಗೊತ್ತಾಲಕ್ಲೆ ಬಿಟ್ಟುಟ್ಟಿದ್ನಂತೆ ತಿರ್ಗವಾ ಮಾಡ್ಕೊಂಡಿದ್ದಾನಂತೆ ಅಂತ ಉಗಿಬೇಕು ಕ್ಯಾಕರ್ಸ್ ಕ್ಯಾಕರ್ಸ್ ಮಕ್ಕೆ ನಿನಗೆ ಗೊತ್ತಾಲಿ ಅಂತಾನೆ ನಾನು ಹೋಯ್ತೀನಿ ಅಂತಿರೋದು, ಇನ್ನೊಂದು ಸುಮ್ಮನೆ ಹೋಯ್ತೀನಿ ಅಂತ ಇದ್ದಾನ. ಊರಲ್ಲೆಲ್ಲ ಉಗಿಬೇಕಲ್ಲ ನಿನ್ಗೆ ಹಂಗೆ ಕಲ ಮಾಡೋದು ನಾನು. ಯಾಕ್ಲ ನೀನು ಅವಳನ್ನ ಹೋಟ್ಲ ಅಂಬಿತಾಗ ಸೇರಿಸ್ತೇನೆ ನೀನು? ಹೋಗೋ ಬಡ್ಡಿ ತಿರ್ಕೆ ಬಡ್ಡಿ ನಿನ್ನಿಂದ ನನ್ನ ಜೀವನ ಆಯ್ತು, ಇಲ್ಲೇ ನಿನಗೆ ಕೆಲಸ ಹೋಗೋ ಲೋಪರ್ ಗುಸಟಿ ಅಂತ ಉಗ್ದಿ ಕಳಿಸ್ತಾನೆ ಬಿಟ್ಟು ಇವನು ಕುಣ್ಸ್ಕೊಂಡ್ ಕೂತಿದ್ದಂತೆ ಟೀ ಕೊಟ್ಕೊಂಡು ಕಾಸು ಕೊಟ್ಕೊಂಡು. ಥೂ ಏಕದ್ ಕೆಟ್ಟ ಮುಡ್ಯವ. ಅದೇ ಉಗಿಸ್ಬೇಕಲ್ಲ ನಮಗೆ, ಒಂದೊಂದು ಮಾತು ಕೇಳ್ಬೇಕಲ್ಲ. ನಿಮ್ಮ ಅತ್ತೆ ತೋಟಿಗೆ ಮಾತಾಡ್ತಾಳಲ್ಲ, ಈಗೇನಾದ್ರು ಚೂರು ಕಿವಿ ಬೀಳ್ಬೇಕು. ಆಮೇಲೆ ಹಿಂಗೆ ನೋಡಿ ಸುಮ್ಕಿರ ಅವಳು ವಿಶ್ವರೂಪವ ತೋರಿಸ್ತಾಳೆ, ಹಂಗೆ ಹಿಂಗೆ ಹಂಗೆ ಗಂಟಾಡ್ಕೊಂಡು ಕುತ್ಕೊತಾಳೆ. ನಮ್ ಕೇಳಿ ಕೇಳಿ ಸಾಯ್ಬೇಕು ನಾವು. ನಿಮ್ಮ ಹೇಗಿತ್ತು ಇಷ್ಟು ಬೆಂಕಿಗೆ ಹುಟ್ರುವೆ ಬಳೆ ಮಕ್ಳು ಹುಟ್ಟಬೇಕು ಅಲಕಲ ಮಕ್ಳು ಮೊಮ್ಮಕ್ಳು ಕಂಡ್ರು ನೀನು ಚೆಂಗು ಬುದ್ಧಿ ಬುಡೆ ಬುಡ್ನೆ ಒಲ್ಲಿ ಎಲ್ಲ ನೀನು.
ಅವ್ವ ಈಗ ತಲೆ ಕೆಟ್ಟೋಗಿದೆ ನಿನಗೆ?
ಮುಟ್ಲ ಬಾಯ ಯಾಕ ಗಿರ್ಚಿ ನೀನು?
ಎತ್ತಿ ಎಟ್ಸಿ ಕಿವಿ ನೋಯ್ತಿತ್ತು ಮೊದಲೇ, ಅದ್ರ ಮೇಲೆ ತಿರ್ಗಾ ಬರ್ದ್ಬಿಟ್ಟಲ್ವ ನೀನು?
ನೀನು ಹೊಡೆದನೆ ಪುಸಿ ಮಾಡಾರ ಪುಸಿ ಮಾಡೋದಲ್ಲ ನಿನ್ಗೆ ಸಣ್ಣ ಎತ್ತಿ ಮುಂಡದೆ. ಹೋಯ್ತೀನಿ ಅವಳು ಗಿಳಿಸ್ತೀರಿ ಮುರ್ವದಿ, ನಿನ್ ಗಿಳಿಸಿರೋದಲ್ಲ ಅವಳು ಗಿಳಿಸ್ತೀರಿ ಇರು ಮಾಡ್ತೀನಿ.
ಅವ್ವ ನೀನು ಹೋಗ್ಬೇಡ ಸುಮ್ಕಿರು, ಜನಗಳು ಆಡ್ಕೊಳಕ್ಕಿಲ್ವ ಇದೇನು ಗಾರ್ಡನ್ ಇರು ಅಂತ ಸುಮ್ಕೆ ನಾನು ಇಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ವಾ?
ನೀನೇ ಇಸ್ಕೊಳ್ಳೋದು ನೀನೇ ಇಸ್ಕೊಡೋದ್ಲ, ನೀನು ಇಸ್ಕೊಡೋದು ಬೇಡ ಬಿಡೋದು ಬೇಡ, ನಾನೇ ಹೋಯ್ತೀನಿ. ನಾನೇ ಉಗ್ದುಟ್ಟು ಉಪ್ಪ ಕೊಟ್ಟು ಬರ್ತೀನಿ. ಅದು ಸುಲಭ ಬಿಟ್ಟನ ಆರಂಗ ಆಡ್ಕೊಂಡು ನಿಂತ್ಕೊಳ್ರಪ್ಪ ಅಂದ್ಬಿಟ್ಟು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದಾಳೇನೋ ಗುಲಾಮ್ಗಿತಿ. ಮಾಡ್ತೀನಿ ಇರು, ನೀನು ಹೋಗತ್ತೆ ಇಷ್ಟು ಬೆಂಕಿಕ್ಕ ನೀವು ಹಾಡ್ಬಾರ್ದು ಆಟ ಆಡ್ಕೊಂಡು ಕೂತ್ಕೊಂಡ್ರೆ ನಾನು ನೋಡ್ತಾ ಕೂತ್ಕೊತೀವಿ ಅನ್ಕೊಬಿಟ್ಟಿದ್ದಿಲ್ಲ. ಹೋಯ್ತೀನಿ ಆ ಗುರ್ಸತ್ತೆ ಗಿಳಿಸ್ತೀನಿ ಸರಿಯಾಗಿ ಮರುವದಿಯಾ.
ಅವ್ವ ಬವ್ವ ಬೇಡ ಅವ್ವ, ನಾನು ಹೋಗಿ ಹೇಳ್ತೀನಿ ಬಾ.
ಕೇಳ್ತಿ ಕೇಳ್ತೀನಿ ನೀನು ಕೇಳಿಸ್ತೀನಿ ಇರ್ಲ, ಏನಾರು ಅವಳ ಬಾಯಲ್ಲಿ ಬರ್ಲಿ ಸುಮ್ಕೆ ನೀನು ಕರ್ದೆ ಅಂತ ಆಮೇಲೆ ಇರೋದು ಮಗ ನಿನಗೆ ತೊಟ್ಲು ಬುದ್ಧಿ ಯಾವ ಕಾಲ್ತು ಕಲಿಬೇಕು.
ಅವ್ವ ಬವ್ವ ನೀನು
ಬತ್ತೀನಿ ಬತ್ತೀನಿ ಇರ್ಲ, ಹೋಗ್ಬಿಟ್ಟು ಬತ್ತೀನಿ ಅಲ್ಲಿಗೆ ಇಳಿಸ್ಬಿಟ್ಟು ಅವಳಿಗೂ ಮರುವದಿಯಾ, ಆಮೇಲೆ ಸರಿ ಆಯ್ತದೆ.
ಅವ್ವ ಅವ್ವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.